ಶ್ರೀಮಾತೆಯವರಿಗೆ ಶಿಫಾರಸು ಮಾಡಿದರು. ಆಗಲೂ ಅವರು ಇಲ್ಲ, ಮನೆಯವರಿಗೆ ದೀಕ್ಷೆ ಕೊಡಲಾರೆ ಎಂದಾಗ ಗೌರಿಮ್ಮ, ಅಮ್ಮ ಹಾಗೇಕೆನ್ನುತ್ತೀರಿ, ಒಬ್ಬರಾದರೂ ನಿಮ್ಮವರು ಅಂತಾಗಿರಲಿ ಎಂದು ಒತ್ತಾಯಪಡಿಸಿದರು. ಕೊನೆಗೆ ಶ್ರೀಮಾತೆ ಒಪ್ಪಿ ಸುವಾಸಿನಿ ದೇವಿಗೆ ಮಂತ್ರದೀಕ್ಷೆ ನೀಡಿದರು. ಆದರೆ ಒಬ್ಬರಿಗೆ ಕೊಟ್ಟ ಮೇಲೆ ಉಳಿದವರು ಬಿಡುತ್ತಾರೆಯೇ? ಆದ್ದರಿಂದ ಅದಕ್ಕಾಗಿ ಯಾಚಿಸಿದ ಇನ್ನೂ ಕೆಲವರಿಗೂ ಕೊಡಲೇಬೇಕಾಯಿತು. ಆಗ ಇನ್ನೊಬ್ಬ ತಮ್ಮನ ಹೆಂಡತಿ ಸುವಾಸಿನಿ ದೇವಿ ಅಂತ ಅವಳು ಅವಳು ಮತ್ತೆ ಶ್ರೀಮಾತೆ ಸ್ವಲ್ಪ ಭಕ್ತಿ ಇತ್ತು ಅವಳಿಗೆ. ನಮ್ಮ ಅತ್ತಿಗೆ ಬರೀ ನಮ್ಮ ಥರ ಮನುಷ್ಯಳಲ್ಲ, ಅವರು ಒಬ್ಬ ದೇವಿ ಅಂತ ಅವಳಿಗೆ ಸ್ವಲ್ಪ ಗೊತ್ತಾಗಿತ್ತು. ಅವಳು ಕೇಳ್ತಾಳೆ, ನನಗೆ ಮಂತ್ರ ದೀಕ್ಷೆ ಕೊಡ್ರಿ ಅಂತ. ಶ್ರೀಮಾತೆ ಒಪ್ಪಲ್ಲ, ಮನೆ ಮನೆಯವರು ಕೊಡಬಾರ್ದು. ಈಗ ನಮ್ಗೇನಿದ್ರು ಹಿತ್ಲು ಮಾಡ ಹಿತ್ಲು ಗಿಡ ಮದ್ದಲ್ಲ, ಅದು ರುಚಿಸಲ್ಲ. ಅದನ್ನೇ ಇನ್ನೊಬ್ಬರ ಹತ್ರ ತಗೊಂಬಂದ್ರೆ ಚೆನ್ನಾಗಿರುತ್ತೆ, ಅದಕ್ಕೆ ಬೆಲೆನೂ ಇರಲ್ಲ ಮನೆಯವ್ರಿಗೆ ಮನೆಯವ್ರು ಮಾಡಿದ್ರೆ ಅಂತ ಶ್ರೀಮಾತೆಯವ್ರಿಗೆ ಗೊತ್ತಿತ್ತು. ಇಲ್ಲ ಕೊಡಲ್ಲ ಅಂತ ಹೇಳ್ತಾರೆ ಅವರು. ಆಗ ಗೌರಿಮಾ ಅಂದರೆ ರಾಮಕೃಷ್ಣರು ಗೃಹಸ್ಥ ಭಕ್ತೆ, ಅವಳು ಸ್ತ್ರೀ ಭಕ್ತೆ, ಅವಳು ಅಲ್ಲೇ ಇರ್ತಾಳೆ. ಇಲ್ಲಮ್ಮ ಕೊಡ್ರಿ ಕೊಡ್ರಿ ಅಂತ ಇವಳು ಒತ್ತಾಯ ಮಾಡ್ತಾಳೆ. ಯಾಕಂದ್ರೆ ಅವರು ಬೇರೆ ಥರ ಅಲ್ಲ. ಈಗ ಏನು ಅಂದರೆ ಇದು ಮಂತ್ರದೀಕ್ಷೆ ಪಾಲಿಸಿ ಏನಂದ್ರೆ, ಮಂತ್ರದೀಕ್ಷೆ ತಗೊಂಡವ್ರಿಗೆ ಗುರುಗಳ ಬಲ ಹೆಚ್ಚಾಗಿರುತ್ತೆ, ಎಲ್ಲರಿಗೂ ಇರುತ್ತೆ. ಆದರೆ ಅವ್ರು ಅವ್ರ ಪರಿಧಿ ಒಳಗೆ ಸೇರ್ಕೊಂತಾರೆ. ಮಂತ್ರದೀಕ್ಷೆ ತಗೊಳ್ಳಿದ್ದರು ಪರಿಧಿ ಹೊರಗಿರ್ತಾರೆ. ಇಷ್ಟೇ ಅದಕ್ಕೂ ಇದಕ್ಕೂ ವ್ಯತ್ಯಾಸ. ಮಂತ್ರದೀಕ್ಷೆ ತಗೋಬೇಕು ತಗೋಬೇಕು ಅಂತ ಏನು ಕೇಳ್ತಾರೆ, ಮಂತ್ರದೀಕ್ಷೆ ತಗೊಂಡ ತಕ್ಷಣ ನಿಮ್ಮ ಸಂಸಾರ ಮನೆ ಜಗತ್ತು ಎಲ್ಲ ಬಿಟ್ಟು ಬರ್ರಿ ಅಂತ ಆದ್ರೆ ಅರ್ಥ ಅಲ್ಲ. ಗುರುಗಳ ಆಶೀರ್ವಾದ ಅವ್ರ ಮೇಲೆ ಯಾವಾಗಲೂ ಇರುತ್ತೆ. ಇವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ, ಅವ್ರಿಗೆ ಫಿಫ್ಟಿ ಪರ್ಸೆಂಟ್ ಇರುತ್ತೆ ಅಷ್ಟೇ, ಬೇರೆ ಏನೂ ಅಲ್ಲ. ಎಲ್ಲ ಥರದ್ದು ಹಿಂಗೇನೆ. ಆಗ ಅವರು ನಿಮ್ಮವ್ರನ್ನಾದ್ರೂ ಒಬ್ಬರನ್ನಾದ್ರೂ ಮಾಡ್ಕೊಳ್ರಿ ಅಂತ ಈ ಗೌರಿಮ್ಮ ಶ್ರೀಮಾತೆಗೆ ಕೇಳ್ಕೊಂತಾರೆ. ಶ್ರೀಮಾತೆಯರು ಒಪ್ಪಿ ಕೊಡ್ತಾರೆ. ಈಗ ಅವಳಿಗೊಬ್ಬಳಿಗೆ ಕೊಟ್ರೆ ಅವ್ರ ಅಷ್ಟು ಕುಟುಂಬ ಈಗ ನನಗೆ ಕೊಡು ನನಗೆ ಕೊಡು ಅಂತ ಕೆಲವರೆಲ್ಲ ಮುಂದೆ ಬಂದ್ಮೇಲೆ ವಿಶ್ವಾಸದಿಂದ ಏನಾದರೂ ಉಡುಗೊರೆ ಕೊಟ್ಟರೆ ಅದೆಷ್ಟೇ ಸಾಮಾನ್ಯ ವಸ್ತುವಾಗಿರಲಿ ಶ್ರೀಮಾತೆ ಅದನ್ನು ಬಹಳ ದೊಡ್ಡದಾಗಿ ಕಾಣುತ್ತಿದ್ದರು. ಉಡುಗೊರೆ ಕೊಟ್ಟವರನ್ನು ಹೃತ್ಪೂರ್ವಕವಾಗಿ ಕೊಂಡಾಡುತ್ತಿದ್ದರು. ಆದರೆ ಅವರು ಹೀಗೆ ಕೊಂಡಾಡುತ್ತಿದ್ದುದು ತಮ್ಮನ್ನು ಈ ರೀತಿ ಸನ್ಮಾನಿಸಿದರಲ್ಲ ಎಂಬ ಸಂಕುಚಿತ ದೃಷ್ಟಿಯಿಂದಲ್ಲ, ಬದಲಾಗಿ ಅವರಿಗೆ ಈ ರೀತಿ ಕೊಡುವ ಗುಣ ಇದೆಯಲ್ಲ ಎಂಬುದನ್ನು ಕಂಡು. ಯಾರಾದ್ರೂ ನಮಗೆ ಕೊಟ್ಟರೆ ಅದು ನಮಗೆ ಅವರು ಏನೋ ಒಂದು ಸಣ್ಣ ವಸ್ತುನೇ ಕೊಡ್ತಾರೆ, ಅದನ್ನ ಎಷ್ಟು ಖುಷಿ ಪಡ್ತಾರೆ ಅಂದ್ರೆ ಅವ್ರಿಗೂ ಖುಷಿ ಆಗುತ್ತೆ ಕೊಟ್ಟವ್ರಿಗೂ. ಏ ಬಿಡು ಏನೋ ಕೊಟ್ಟರು ಆಡಿ ಹೊಗಳಾಡ್ ಹೊಗಳುತ್ತಿದ್ರಂತೆ. ಒಂದ್ಸಾರಿ ಏನಾಯ್ತು.